ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೈ ನಮಃ. ಮಾತೃದೇವೋಭವ. tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ tatvamasi channel ಗೆ ಸ್ವಾಗತ, ಸುಸ್ವಾಗತ. ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾವು ಪ್ರತಿ ತಿಂಗಳು astrology ರಿಲೇಟೆಡ್ ಕಾರ್ಯಕ್ರಮವನ್ನು, ಮಾಸ ಭವಿಷ್ಯವನ್ನು ಪ್ರತಿ ತಿಂಗಳು ತಪ್ಪದೆ ಮಾಡ್ತಾ ಇದ್ದೀವಿ. ಸೆಪ್ಟೆಂಬರ್ವರೆಗೂ ನಮ್ಮ ಕಾರ್ಯಕ್ರಮವನ್ನು ನೋಡಿದಿರಿ. ಈಗ ಅಕ್ಟೋಬರಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ? ಅಕ್ಟೋಬರ್ ತಿಂಗಳಲ್ಲಿ ಸಾಕಷ್ಟು ಫೆಸ್ಟಿವಲ್ಸ್ ಬರ್ತಕ್ಕಂಥ ತಿಂಗಳಿದು. ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಭವಿಷ್ಯ ಯಾವ ಥರ ಇದೆ? ಇದು ಇದು ಗೋಚಾರ ಫಲವನ್ನು ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮ. ಇಂಡಿವಿಜುವಲ್ ಆಗಿ ಯಾರಿಗೆ horoscope ನ್ನು ನಾವು ರೀಡ್ ಮಾಡ್ತಾ ಇಲ್ಲ. ಇದು ಎಲ್ಲರಿಗೂ ಅನ್ವಯ ಆಗ ಆಗ್ತಕ್ಕಂಥ ಪಾಯಿಂಟ್ಸನ್ನು ಮಾತ್ರ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಮೊದಲು ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಮೊದಲು ಗ್ರಹಗಳು ಯಾವ ಯಾವ ರಾಶಿಯಲ್ಲಿ ಎಲ್ಲೆಲ್ಲಿದ್ದಾವೆ ಅನ್ನೋದನ್ನು ನಮ್ಗೆ ಗೊತ್ತಾಗಬೇಕು. ಮುಖ್ಯವಾಗಿ ಗುರು ಭಗವಾನರನ್ನು ತಗೊಂಡಿದ್ರೆ ಒಂದು ಈ ತಿಂಗಳಲ್ಲಿ ಒಂದು ಟ್ವಿಸ್ಟನ್ನು ಕೊಡ್ತಾ ಇದ್ದಾರೆ. ಮಿಥುನ ರಾಶಿಯಲ್ಲಿದ್ದಂಥ ಗುರು ಭಗವಾನರು ಅಕ್ಟೋಬರ್ ತಿಂಗಳು ಹತ್ತೊಂಬತ್ತನೇ ತಾರೀಕಿಗೆ ತನ್ನ ಉಚ್ಚ ರಾಶಿಯಾಗಿರ್ತಕ್ಕಂಥ ಕರ್ಕಾಟಕ ರಾಶಿಗೆ ಪ್ರಯಾಣ ಬೆಳೆಸಿದ್ದಾರೆ. ಇಲ್ಲಿ ಇಪ್ಪತ್ತು ಎರಡು ದಿನಗಳ ಕಾಲ ಅವರು ಅಲ್ಲಿ ಕೂತಿರ್ತಾರೆ. ನೆಕ್ಸ್ಟ್ ಶನಿ ಭಗವಾನರು ನಿಮ್ಗೆ ಗೊತ್ತೇ ಇದೆ, ಪ್ರತಿ ತಿಂಗಳು ಹೇಳ್ತಾ ಇದ್ದೀವಿ, ಮೀನ್ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ನೆಕ್ಸ್ಟು ಕುಜ ಭಗವಾನರು ಕುಜ ಭಗವಾನರು ತುಲಾ ರಾಶಿಯಲ್ಲಿ ಕೂತ್ಕೊಂಡಿದ್ರೆ ಮೂರನೇ ತಾರೀಕು ಬುಧ ಕೂಡ ಕುಜನನ್ನು ಸೇರ್ಕೊಳ್ತಾ ಇದ್ದಾರೆ. ಆಮೇಲೆ ಈ ತಿಂಗಳು ಮಧ್ಯದ ನಂತರ ಹದಿನೇಳನೇ ತಾರೀಕು ಸೂರ್ಯ ಭಗವಾನರು ತುಲಾ ರಾಶಿಗೆ ನೀಚರಾಗಿ ಕೂತ್ಕೊಳ್ತಾ ಇದ್ದಾರೆ. ಹಾಗೆ ಶುಕ್ರ ಭಗವಾನರು ನೀಚರಾಗಿ ಕನ್ಯಾ ರಾಶಿಯಲ್ಲಿದ್ದಾರೆ. ಕೇತು ಭಗವಾನರು ಯಥಾಸ್ಥಿತಿ ಸಿಂಹರಾಶಿಯಲ್ಲಿ ತಮ್ಮ ಸ್ಥಾನವನ್ನು ಕಾಯ್ದುಕೊಂಡಿದ್ರೆ, ರಾಹು ಭಗವಾನರು ಕುಂಭ ರಾಶಿಯಲ್ಲಿ ತನ್ನ ಮೂಲ ತ್ರಿಕೋಣದಲ್ಲಿ ಕೂತ್ಕೊಂಡಿದ್ದಾರೆ. ಇದು ಗ್ರಹಗಳ ಫಲಾಫಲ. ಇದರ ಬೇಸ್ ಮೇಲೆ ಪ್ರತಿ ರಾಶಿಗೆ ಯಾವ ಥರ ಇದೆ ಅಂತ ನಾವು ನೋಡೋಣ ಬನ್ನಿ. ನೆಕ್ಸ್ಟ್ ಸಿಂಹರಾಶಿಯವರು ಹಠವಾದಿಗಳು. ತಮ್ಗೆ ಯಾರಾದರೂ ಅನ್ಯಾಯ ಮಾಡಿದರೆ, ಅಪಕಾರ ಮಾಡಿದರೆ ಸೇಡು ತೀರಿಸ್ಕೊಳ್ತಕ್ಕಂಥ ಮನೋಭಾವನೆ, ಬಟ್ ಲೀಡರ್ಶಿಪ್ ಕ್ವಾಲಿಟೀಸ್ ಚೆನ್ನಾಗಿರ್ತಕ್ಕಂಥವ್ರು. ಸಮಾಜದ ಉದ್ಧಾರಕ್ಕಾಗಿ ನಿಮ್ಮ ಕೊಡುಗೆ ಸದಾ ಇರುತ್ತೆ. ಧೈರ್ಯಶಾಲಿಗಳು, ಕರುಣಾಮಯಿಗಳು ಕೂಡ ನೀವು. ಸ್ವಲ್ಪ ಹೊಗಳಿದ್ರೆ ಫ್ಲ್ಯಾಟ್ ಆಗಿಬಿಡ್ತೀರಿ ನೀವು. ಈಗ ನಿಮ್ಮ ರಾಶಿಗೆ ತಿಳ್ಕೊಳ್ಳೋ ವಿಚಾರ ಬಂದಿದೆ. ಅತ್ತ ಕಡೆ ಗುರು, ಇತ್ತ ಕಡೆ ಕೂಡ ಗುರು. ಒಂದು ಗುರು ಲಾಭಸ್ಥಾನದಲ್ಲಿದ್ದಂಥ ಗುರು ದೇವತೆಗಳ ಗುರು ಬೃಹಸ್ಪತಿ ವ್ಯಯಸ್ಥಾನಕ್ಕೆ ಬಂದಿದ್ದಾರೆ ಅಕ್ಟೋಬರ್ ಹದಿನೆಂಟನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕಿಂದ. ಇನ್ನೊಂದು ಕಡೆ ನಿಮ್ಮ ರಾಶಿಯಲ್ಲಿದ್ದಂಥ ಶುಕ್ರ ಭಗವಾನರು ನೀಚರಾಗಿ ನಿಮ್ಮ ಧನಸ್ಥಾನಕ್ಕೆ ಹೋಗಿದ್ದಾರೆ. ಇಲ್ಲಿ ಬರಬೇಕಾಗಿರ್ತಕ್ಕಂಥ ಲಾಭ ಹತ್ತೊಂಬತ್ತರ ಆದ್ರ ಮೇಲೆ ಸ್ವಲ್ಪ ನಿಧಾನ ಆಗ್ತಕ್ಕಂಥದ್ದು. ಇಲ್ಲಿ ಧನಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಭಗವಾನರು ನೀಚರಾಗಿರೋದ್ರಿಂದ ಧನವ್ಯಯ ಆಗತ್ತಂಥದ್ದು, ನಿಮ್ಮ ಕೈಲಿರ್ತಕ್ಕಂಥ ಧನ ಪರಾಸ್ತವಾಗಿರ್ತಕ್ಕಂಥದ್ದು, ಬರಬೇಕಾಗಿರೋದು ಬಡ್ಡಿ ಬರದೇ ಇರತಕ್ಕಂಥದ್ದು, ಅಥವಾ ನೀವು ಮಾಡ್ತಕ್ಕಂಥ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನಲ್ಲಿ, ಶೇರ್ಸಲ್ಲಿ ನೀವು ಸಡನ್ ಆಗಿ ನಿಮಗೆ ಇನ್ಕಮ್ ರೈಸ್ ಆಗದೇ ಇರತಕ್ಕಂಥದ್ದು ತುಂಬ ತೋರಿಸ್ತಾ ಇದೆ. ಆದ್ದರಿಂದ ಇಬ್ಬರೂ ಗುರುಗಳೇ ಆಗಿರೋದ್ರಿಂದ ಯಾವುದಾದ್ರೂ ಒಂದು ಗುರುಗಳನ್ನು ಆರಾಧನೆ ಮಾಡ್ತಾ ಇರಿ. ಇದು ರಾಕ್ಷಸರಿಗೆ ಗುರು ಆಗಲಿ, ಅವರ ದೇವತೆಗಳ ಗುರು ಆಗಲಿ, ಒಂದು ಗುರುವನ್ನು ಗಟ್ಟಿಯಾಗಿ ಪಾದವನ್ನು ಇಟ್ಕೊಳ್ಳಿ. ಅದು ರಾಘವೇಂದ್ರ ಸ್ವಾಮಿನ, ಸಾಯಿಬಾಬಾನ, ದತ್ತಾತ್ರೇಯ ದೇವರ, ಆದಿಶಂಕರಾಚಾರ್ಯರ, ರಾಮಾನುಜಾಚಾರ್ಯರ, ನಿಮ್ಗೆ ಇಷ್ಟವಾದಂಥ ಗುರುಗಳನ್ನು ಆರಾಧನೆ ಮಾಡಿ. ಗುರುಗಳಲ್ಲಿ ತಾರತಮ್ಯ ಇಲ್ಲ. ಎಲ್ಲ ಗುರುಗಳು ನಮ್ಗೆ ತೋರಿಸೋದು ಮಾರ್ಗದರ್ಶನನೇ. ನಮ್ಮ ಜೀವನವನ್ನು ಉದ್ಧಾರ ಮಾಡೋಕ್ಕೆ ಗುರುಗಳಿರೋದು. ಸೊ ಅದರಿಂದ ಯಾವ ಗುರುಗಳ ಪಾದ ಹಿಡಿದ್ರೂ ಕೂಡ ನಿಮಗೆ ಜಯ ಸಿಕ್ಕತ್ತೆ. ಇಲ್ಲ ನಿಮ್ಮ ಕಣ್ಣೆದುರೇ ಇರ್ ಎದುರುಗಡೆ ಇರ್ತಕ್ಕಂಥ ನಿಮ್ಮ ತಂದೆ ತಾಯಿ ಕೂಡ ನಿಮಗೆ ಮೂಲ ಗುರುಗಳೇ. ಅವರು ಪಾದ ಪೂಜೆ ಮಾಡಿದ್ರು ಅಥವಾ ಪ್ರತಿನಿತ್ಯ ಅವರ ಪಾದಗಳಿಗೆ ನೀವು ನಮಸ್ಕಾರ ಮಾಡಿಕೊಂಡು ಅವ್ರ ಹತ್ರ ಆಶೀರ್ವಾದ ತಗೊಂಡಿದ್ರು ಕೂಡ ಗುರುಗಳ ಅನುಗ್ರಹಣೆ ಯಾವಾಗಲೂ ಇರುತ್ತೆ. ಯಾರು ತಂದೆ ತಾಯಿನ ಗೌರವಿಸ್ತಾರೋ ಅವರನ್ನು ಶನಿ ಭಗವಾನರು ಆಶೀರ್ವದಿಸ್ತಾರೆ. ಅವರು ಧರ್ಮ ಅವರ ಫಲವಾಗಿ ನಿಂತ್ಕೊಳ್ಳುತ್ತೆ. ನೆಕ್ಸ್ಟು ಸಿಂಹರಾಶಿಯವರಿಗೆ ಮೂರನೇ ಮನೆಯಲ್ಲಿ ಕುಜ, ಧೈರ್ಯ, ಸ್ಪೋರ್ಟ್ಸು ಮತ್ತು ಅಡ್ವೆಂಚರಸ್ ಕೆಲಸ ಮಾಡೋದಕ್ಕೆ, ಭೂಮಿ ವ್ಯವಹಾರಗಳಲ್ಲಿ ಜಯ ಸಿಕ್ಕಲಿಕ್ಕೆ ಕುಜರು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬುಧ ಕೂಡ ಮೂರನೇ ಮನೆಯಲ್ಲಿದ್ದಾರೆ, ಧನಾಧಿಪತಿ ಮತ್ತು ಲಾಭಾಧಿಪತಿ. ಸೊ ಬುಧ ಮತ್ತು ಕುಜ ಒಟ್ಟಿಗೆ ಇದ್ದಾರೆ ಅಂದರೆ ಒಂದೊಂದು ಸರ್ತಿ ಸ್ವಲ್ಪ ಏನಾದರೂ ಲಂಗ್ಸ್ ಇನ್ಫೆಕ್ಷನ್ನು, ಕೋಲ್ಡ್ ಆಗೋದು, ಕಾಫು, ಇಲ್ಲ ಮೈಲ್ಡ್ ಸ್ಕಿನ್ ಅಲರ್ಜಿ ಇಂಥದ್ದು ಕೂಡ ಎಲ್ಲ ರಾಶಿಗಳ ಮೇಲೆ ಪ್ರಭಾವ ಬೀರ್ತಾ ಇರುತ್ತೆ. ಸ್ವಲ್ಪ ಜಾಗ್ರತೆ ವಹಿಸಿ. ಅದು ಬೇರೆ ಮಳೆ ನಿರಂತರವಾಗಿ ಬರ್ತಾ ಇದೆ, ನೆನೆದಿರ ಯಾವಾಗಲೂ ಅಂಬ್ರೆಲಾ ಒಂದು ಜೊತೆಲಿ ಇಟ್ಕೊಳ್ಳಿ. ಸೇಫಾಗಿ ಉದ್ಯೋಗ ಮುಗಿಸ್ಕೊಂಡು ಮನೆಗೆ ಬನ್ನಿ. ನೆಕ್ಸ್ಟು ಸೂರ್ಯ ಭಗವಾನರು ನೀಚರಾಗಿದ್ದರೆ ಮೂರನೇ ಮನೆಯಲ್ಲಿ, ಮೂರನೇ ಮನೆ ಭ್ರಾತೃಸ್ಥಾನ, ನಿಮ್ಮ ಬ್ರದರ್ ಆರೋಗ್ಯದಲ್ಲಿ ಅಥವಾ ನಿಮ್ಮ ರಕ್ತ ಸಂಬಂಧಿಗಳ ಅಲ್ಲಿ ಆರೋಗ್ಯದಲ್ಲಿ ಏರ್ಪೇರು ಆಗ್ತಕ್ಕಂಥದ್ದು, ಮತ್ತು ತಂದೆಗೆ ಸ್ವಲ್ಪ ಶ್ರಮೆ, ಟೆನ್ಷನ್ ಕೂಡ ಅದು ಕ್ರಿಯೇಟ್ ಮಾಡುತ್ತೆ. ಮತ್ತು ನಿಮಗೆ ಹೊಸದಾಗಿ ಅಷ್ಟಮ ಶನಿ ಕ್ರಿಯೇಟ್ ಆಗಿದೆ ಮಾರ್ಚಿಂದ, ನಿಮಗೆ ಗೊತ್ತಿದೆ. ಕೆಲಸ ಕಾರ್ಯಗಳು ವಿಳಂಬ ಆಗಿ ವಿಳಂಬ ಆಗಿ ಮುಂದಕ್ಕೆ ಹೋಗ್ತಾ ಇದೆ. ಯಾವುದು ನಿಮ್ಮ ಸ್ಪೀಡಲ್ಲಿ ಹೋಗೋಕ್ಕಾಗ್ತಾ ಇಲ್ಲ. ಎಕ್ಸ್ಪೆಷಲಿ ರಾಜಕೀಯ ನಾಯಕರಿಗೆ, ಸರ್ಕಾರದಲ್ಲಿ ಸೇವೆ ಮಾಡ್ತಾ ಇರತಕ್ಕಂಥವ್ರಿಗೆ, ಬರಬೇಕಾಗಿರ್ತಕ್ಕಂಥ ವರಮಾನಗಳು, ಇನ್ಕ್ರಿಮೆಂಟ್ಸು, ಮತ್ತೊಂದು ಈ ಮನಿ ಸ್ವಲ್ಪ ನಿಧಾನಕ್ಕೆ ಬರ್ತಾ ಇದೆ. ಪ್ರಮೋಷನ್ಸ್ ಕೂಡ ನೀವು ಎಕ್ಸ್ಪೆಕ್ಟೆಡ್ ಪ್ರಮೋಷನ್ಸ್ ಸಿಗ್ತಾ ಇಲ್ಲ, ಟ್ರಾನ್ಸ್ಫರ್ಸ್ ನೀವು ಅಂದ್ಕೊಂಡಂಗೆ ಸಿಗ್ತಾ ಇಲ್ಲ, ನಿಮಗೆ ಇಷ್ಟವಿಲ್ಲದೆ ಇರತಕ್ಕಂಥ ಪ್ಲೇಸಸ್ಗೆ ಟ್ರಾನ್ಸ್ಫರ್ ಸಿಗ್ತಕ್ಕಂಥದ್ದು, ಇದೆಲ್ಲ ಕೂಡ ಎಷ್ಟು ಎಂಟನೇ ಮನೆಯಲ್ಲಿರ್ತಕ್ಕಂಥ ಶನಿ ಭಗವಾನರು ನಿಮ್ಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ. ಮತ್ತು ನಿಮ್ಮ ರಾಶಿಗೆ ಏಳನೇ ಮನೆಯಲ್ಲಿರ್ತಕ್ಕಂಥ ರಾಹು ಭಗವಾನರು ಏಳನೇ ಮನೆಯಲ್ಲಿ ಏನಂದರೆ ನಿಮಗೆ ಅತಿ ಉತ್ಸಾಹವನ್ನು ಕೊಡ್ತಾರೆ, ಏಳನೇ ಮನೆ ಪ್ರಯಾಣಗಳನ್ನು ಕೊಡ್ತಾರೆ. ಒಂದೊಂದು ಸರ್ತಿ ಗಂಡ ಹೆಂಡತಿ ನಮಗಿಂತ ಆದರ್ಶ ದಂಪತಿಗಳಿಲ್ಲ ಅಂತ ನಗನಗ್ತಾ ಭುಜದ ಮೇಲೆ ಒಬ್ಬರು ಭುಜದ ಮೇಲೆ ಕೈ ಹಾಕ್ಕೊಂಡು ನಗನಗ್ತಾ ಇರ್ತಾರೆ. ಮತ್ತು ನೆಕ್ಸ್ಟ್ ಡೇ ಅಥವಾ ಸಂಜೆ ನೋಡಿದ್ರೆ ಕಿತ್ತಾಡ್ತಾ ಇರ್ತಾರೆ, ನಮ್ಮಷ್ಟು ಬದ್ಧ ಶತ್ರುಗಳಿಲ್ಲ ಅಂತ ಕಿತ್ತಾಡ್ತಾ ಇರ್ತಾರೆ. ಈ ಥರ ರಾಹು ಏರುಪೇರುಗಳನ್ನು ಮಾಡ್ತಾನೆ ಸಂಬಂಧಗಳಲ್ಲಿ. ಬಿಸ್ನೆಸ್ ಪಾರ್ಟ್ನರ್ಶಿಪ್ಪಲ್ಲಿ ಕೂಡ ರಾಹು ಪ್ರಭಾವ ತುಂಬ ಇರುತ್ತೆ. ಅದರಿಂದ ಪಾರ್ಟ್ನರ್ಶಿಪ್ಪಲ್ಲಿ ಜಾಗ್ರತೆಯಿಂದ ಇರಿ. ಮದುವೆ ವಿಳಂಬಗಳು ಕೂಡ ಈ ಮಂತಲ್ಲಿ ಚಾನ್ಸಸ್ ಇದೆ. ಓವರಾಲ್ ಆಗಿ ಮಿಕ್ಸೆಡ್ ರಿಸಲ್ಟ್ಸ್ ಇದೆ. ಸೊ ಅದರಿಂದ ಮೇಯ್ನ್ ಸೂರ್ಯ ನಮಸ್ಕಾರ ಮಾಡ್ತಾ ಬನ್ನಿ. ಲೈಫ್ ಲಾಂಗ್ ನೀವು ಸೂರ್ಯ ನಮಸ್ಕಾರ ಮಾಡಬೇಕು. ಮತ್ತು ಶನಿ ಅನುಕೂಲಕ್ಕಾಗಿ ಹನುಮಾನ್ ಚಾಲೀಸ, ಹನುಮಾನ್ ದಂಡಕ, ಹಾಗೆ ನೀವು ಸುಂದರಕಾಂಡವನ್ನು ಓದ್ತಕ್ಕಂಥದ್ದು, ನಳದಮಯಂತ ಚರಿತ್ರೆ ಓದ್ತಕ್ಕಂಥದ್ದು, ಈ ಥರ ನೀವು ಫಿಲಾಸಫಿಕಲ್ ಮೈಥಲಾಜಿಕಲ್ ಸ್ಟೋರೀಸನ್ನು, ಸತ್ಯ ಹರಿಶ್ಚಂದ್ರ ಇಂಥ ಸ್ಟೋರಿಗಳನ್ನು ಓದೋದು, ರಾಮಚಂದ್ರನ ವನವಾಸಕ್ಕೆ ಸಂಬಂಧಿಸಿರ್ತಕ್ಕಂಥ ನೀವು ಕಥೆಗಳನ್ನು ಓದೋದ್ರಿಂದ ಕೂಡ ನೀವು ಡಿವೈನ್ಲಿ ಸ್ಪಿರಿಚುವಲ್ ಇನ್ಕ್ಲಿನೇಷನ್ ಆಗಿದ್ರೆ ಶನಿ ಭಗವಾನರ ಕೃಪೆ ನಿಮ್ಮ ಮೇಲೆ ಇರುತ್ತೆ. ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡೋಕ್ಕೆ ಮೊದಲು ಕೆಲವು ಟಿಪ್ಸನ್ನು ತಿಳ್ಕೊಂಡು ನಾವು ಮುಕ್ತಾಯ ಮಾಡೋಣ. ಪ್ರತಿ ತಿಂಗಳು ನಾವು ಇಂಟ್ರೆಸ್ಟಿಂಗ್ ಟಿಪ್ಸನ್ನು ನಿಮ್ಗೆ ಹೇಳ್ತಾ ಇದ್ದೀವಿ. ನಮ್ಗೆ ಯಾವಾಗಲೂ ಫೋನ್ ಮಾಡಿ, ಸರ್ ನಮ್ಮ ಮಗಳಿಗೆ ಮದುವೆ ಆಗಿಲ್ಲ, ನಮ್ಮ ಮಗನಿಗೆ ಮದುವೆ ಆಗಿಲ್ಲ, ಗುರೂಜಿ ನಾವು ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದೀವಿ, ನನಗೆ ವರ ಸಿಗ್ತಾ ಇಲ್ಲ, ವಧು ಸಿಗ್ತಾ ಇಲ್ಲ ಅಂತ ಫೋನ್ ಮಾಡ್ತಾರೆ. ನಾವು ಇದಕ್ಕೆ ಒಂದು ಸರಳ ಪರಿಹಾರಗಳನ್ನು ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರಿಂದ ನಿಮಗೆ ಉಪಯೋಗ ಆಗಿದ್ರೆ ಭಗವಂತನ ದಯೆ ನಮ್ಮ ಮೇಲೂ ಕೂಡ ಇದ್ದಂಗೆ ಆಗತ್ತೆ. ಒಂದು ಸಣ್ಣ ಉಪಾಯ ಏನಂದರೆ, ನೀವು ಯಾವುದಾದ್ರೂ ಒಂದು ಗುರುವಾರ ಒಂದು ಕೆಂಪು ವಸ್ತ್ರವನ್ನು ಅರಳಿ ಮರ ಅಥವಾ ಆಲದ ಮರ ಉತ್ತರಕ್ಕೆ ಹೋಗಿರ್ತಕ್ಕಂಥ ಒಂದು ಬ್ರ್ಯಾಂಚ್ಗೆ ಮೂರು ಗಂಟಾಗಿ ಬನ್ನಿ. ನಿಮಗೆ ಮದುವೆ ಫಿಕ್ಸ್ ಆದಮೇಲೆ ಅಥವಾ ಮದುವೆ ಆದಮೇಲೆ ಇನ್ನೊಂದು ಸರ್ತಿ ಎರಡು ಅಗರಬತ್ತಿ ಮತ್ತು ಒಂದು ಅರ್ಧ ಕೆ ಜಿ ಸಕ್ಕರೆ ತೊಗೊಂಡೋಗಿ ಅಗರಬತ್ತಿ ಅದಕ್ಕೆ ತೋರಿಸ್ಬಿಟ್ಟು ನನ್ನ ನನಗೆ ಒಳ್ಳೇದು ಮಾಡಿದ್ದಕ್ಕೆ ನಿನ್ಗೆ ಧನ್ಯವಾದಗಳಂತೇಳಿ ಆ ಮುಡಿಯನ್ನು ಬಿಚ್ಚಿ ನಿಮ್ಮ ಕೈಲಿರ್ತಕ್ಕಂಥ ಆ ಸಕ್ಕರೆಯನ್ನು ಆ ಮರದ ಬುಡದ ಸುತ್ತಲೂ ಹಾಕಿದರೆ ಇರುವೆಗಳು ತಿಂದ್ಕೊಳ್ತವೆ. ನೀವು ಸ್ನಾನ ಮಾಡುವಾಗ ಸ್ವಲ್ಪ ಚಿಟಿಕೆ ಅರಿಶಿನವನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಸ್ನಾನದ ನೀರಲ್ಲಿ ನೀವು ಸ್ನಾನ ಮಾಡೋದ್ರಿಂದ ಕೂಡ ಕಂಕಣ ಭಾಗ್ಯ ಬೇಗ ಕೂಡು ಬರುತ್ತೆ ಅಂತ ಹಿರಿಯರು ಹೇಳ್ತಾರೆ. ಮತ್ತೊಂದು ಉಪಾಯ, ದೇವಿ ದೇವಸ್ಥಾನಕ್ಕೆ ಹೋಗಿ ತಾಯಿಯ ಓಲೆಯನ್ನು ಆ ಓಲೆಗೆ ಮಹಾತ್ಮ್ಯ ತುಂಬ ಇದೆ ಅಂತ ಶಂಕರಾಚಾರ್ಯರು ಸೌಂದರ್ಯ ಲಹರಿ ಲಹರಿಯಲ್ಲಿ ಹೇಳ್ತಾರೆ. ಆ ತಾಯಿಯ ಓಲೆಯನ್ನು ನೀವು ತದೇಕ ದೃಷ್ಟಿಯಿಂದ ದರ್ಶಿಸಿ ನಮಸ್ಕಾರ ಮಾಡಿಕೊಳ್ಳೋದ್ರಿಂದ ಕೂಡ ನಿಮಗೆ ಕಂಕಣ ಭಾಗ್ಯ ಬೇಗ ಕೂಡು ಬರುತ್ತೆ. ನೀವು ಪ್ರತಿ ಶುಕ್ರವಾರನೂ ಮಂಗಳವಾರನೂ ಒಂದು ಏಳು ವಾರ ಒಂಬತ್ತು ವಾರ ಈ ಥರ ಹೋಗಿ ತಾಯಿ ಹತ್ರ ನೀವು ಬೇಡ್ಕೊಂಡು ಬಂದರೆ ಖಂಡಿತ ನಿಮಗೆ ಮದುವೆ ಆಗೋದಕ್ಕೆ ಅವಕಾಶ ಸಿಕ್ಕತ್ತೆ. ಹಾಗೆ ರುಕ್ಮಿಣಿ ಕಲ್ಯಾಣ ಮಾಡಿಸ್ತಕ್ಕಂಥವ್ರು ಕೂಡ ಮದುವೆಗಾಗಿ ಅನುಕೂಲ ಆಗತ್ತೆ ಅಂತ ಹೇಳ್ತಾರೆ. ಮತ್ತೊಂದು ಇನ್ನೊಂದೇನೆಂದರೆ ಸರಳ ಉಪಾಯ, ಒಂದು ವೇಳೆ ಸಾಕಷ್ಟು ದಿನದಿಂದ ನಿಮ್ಮ ಮನೆಯಲ್ಲಿ ಹೊಸ ಬಟ್ಟೆ ತಗೊಂಡು ಇಟ್ಕೊಂಡಿದ್ದು ಅದನ್ನು ನೀವು ಹೊಲಿಸ್ಕೊಂಡು ಹಾಕೊಂಡು ಹಾಕ್ಕೊಂಡಿಲ್ಲ ಅಂದರೆ ಇಮ್ಮಿಡಿಯೇಟಾಗಿ ಹೊಲಿಸ್ಕೊಂಡ್ಬಿಟ್ಟು ಹಾಕ್ಕೊಂಬಿಡಿ, ನಿಮಗೆ ಕಂಕಣ ಭಾಗ್ಯ ಬರೋದಕ್ಕೆ ಅದು ಕೂಡ ಅನುಕೂಲ ಮಾಡಿಕೊಡತ್ತೆ ಅಂತ ಹೇಳುತ್ತೆ. ಮತ್ತು ಕಾಳಿದಾಸರು ಬರೆದಿರ್ತಕ್ಕಂಥ ವಿವಾಹ ಮಂಗಳ ಅಷ್ಟಕ ಎಲ್ಲ ಗೂಗಲಲ್ಲಿ ಸಿಕ್ಕತ್ತೆ, ಆಡಿಯೋ ಸಿಕ್ಕತ್ತೆ, ವಿಡಿಯೋ ಸಿಕ್ಕತ್ತೆ. ಅದನ್ನು ನೀವು ಭಕ್ತಿಯಿಂದ ಪ್ರತಿದಿನ ಓದೋದ್ರಿಂದ ಕೂಡ ನಿಮಗೆ ಇರ್ತಕ್ಕಂಥ ಅಡಚಣೆಗಳು, ಒಂದು ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಇರ್ತಕ್ಕಂಥದ್ದೆಲ್ಲ ಹೋಗಿ ನಿಮಗೆ ಬೇಗ ನಿಮ್ಮ ಸಂಗಾತಿ ಸಿಕ್ಕೋದಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ ಅಂತ ಕೂಡ ಸಾಕಷ್ಟು ಜನ ನಮ್ಮ ಗುರುಗಳೆಲ್ಲ ಹೇಳ್ತಾ ಇದ್ರು. ಇದೊಂದು ಸಣ್ಣ ಪ್ರಯತ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಖಂಡಿತ ಇದನ್ನು ಪ್ರಯತ್ನ ಮಾಡಿ. ಯಾರೋ ಐದು ವರ್ಷದಿಂದ ಟ್ರೈ ಮಾಡಿದ್ವಿ ಸರ್, ನಾವು ಏಳು ವರ್ಷದಿಂದ ಟ್ರೈ ಮಾಡಿದ್ವಿ ಗುರುಗಳೇ, ನಮಗೇನೂ ಆಗಲಿಲ್ಲ, ನಮ್ಮ ಮಗಳಿಗೆ ಯಾವುದು ವರ ಸಿಗ್ತಾ ಇಲ್ಲ, ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿದೆ, ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಗಿದೆ ಅಂತಕ್ಕಂಥವ್ರು ಎಲ್ಲರೂ ಕೂಡ ಈ ಸರಳ ಉಪಾಯಗಳನ್ನು ನಿಮ್ಮ ಕೈಲಾದಷ್ಟು ಪ್ರಯತ್ನ ಮಾಡಿ. ಮತ್ತು ಮದುವೆ ಬೇಗ ಆಗಲಿಕ್ಕೂ ಕೂಡ ಕೆಲವು ಮಂತ್ರಗಳುಂಟು, ಅದನ್ನು ಕೂಡ ಪಡ್ಕೊಳ್ಳಿ. ಮತ್ತು ನಿಮಗೆ ಸಾಕಷ್ಟು ವರ್ಷಗಳಿಂದ ಏನು ನಡೀತಾನೇ ಇಲ್ಲ, ಅಥವಾ ಮದುವೆ ಯಾವುದೇ ಕೆಲಸ ಕಾರ್ಯಗಳು ನಡೀತಾ ಇಲ್ಲ ಅಂದರೆ ನಿಮ್ಮ ಹತ್ತಿರದ ಜ್ಯೋತಿಷರ ಹತ್ರ ಹೋಗಿ ನಿಮ್ಮ ಜಾತಕವನ್ನು ತೋರಿಸ್ಕೊಂಡು ಅದಕ್ಕೆ ತಕ್ಕ ಪರಿಹಾರಗಳನ್ನು ತಿಳ್ಕೊಳ್ಳಿ. ಒಂದು ನೆನಪಿಟ್ಕೊಳ್ಳಿ, ಯಾರೂ ಫ್ರೀಯಾಗಿ ಯಾರ ಹತ್ರನೂ ಜ್ಯೋತಿಷವನ್ನು ಕೇಳೋಕ್ಕೆ ಹೋಗಬೇಡಿ. ಮತ್ತು ಆ ಥರ ಫ್ರೀಯಾಗಿ ಕೇಳಿದ್ದಾಗಿದ್ರೆ ಮತ್ತೊಂದು ಕರ್ಮಫಲ ನಿಮ್ಮ ಜೊತೆ ಸೇರಿಕೊಂಡು ಅದು ನಿಮಗೆ ಅನುಕೂಲವನ್ನು ಮಾಡಿಕೊಡೋದಿಲ್ಲ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇವತ್ತಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much.